ನಮಸ್ಕಾರ, Hai Gulbarga ಯೂಟ್ಯೂಬ್ಗೆ ಸ್ವಾಗತ. ಬಂಧುಗಳೇ, ಈಗ ಪ್ರಿಯಾಂಕ್ ಖರ್ಗೆಯವರ ಬಗ್ಗೆ ನಡೆದಿರುವ ಈ ಹೋರಾಟ ಕೇವಲ ರಾಜಕೀಯ ಗಿಮಿಕ್ ಅಷ್ಟೇ ಇರ್ಬೋದು ಅನಿಸುತ್ತೆ. ಸಚಿನ್ ಪಾಂಚಾಳ್ ಪರ ನಿಂತು ಹೋರಾಟ ಮಾಡುವ ಈ ಬಿಜೆಪಿಗರಿಗೆ ಬಸವ ಕಲ್ಯಾಣದಲ್ಲಿ ಬೆಟ್ಟಿಂಗ್ನಲ್ಲಿ ಸಾಲ ಮಾಡಿ ಬರ್ನ್ ಮಾಡಿಕೊಂಡು ಸತ್ತ ವ್ಯಕ್ತಿ ಈ ಬಿಜೆಪಿಗರಿಗೆ ಕಾಣಿಸಲೇ ಇಲ್ಲ. ಕೇವಲ ಅಲ್ಲಿಯ ಶಾಸಕ ಶರಣು ಸಲಗರ್ ಮಾತ್ರ ಹೋರಾಟ ಮಾಡಬೇಕಾಗಿದೆ. ವಿಜಯೇಂದ್ರ ಅವರೇ, ನಿಮಗೆ ಈ ಸಾವು ಕಾಣಿಸಲೇ ಇಲ್ವಾ? ಮನೆ ಬಾಡಿಗೆ, ಇನ್ನೊಂದು ಹೇಳ್ತೀನಿ, ಮನೆ ಬಾಡಿಗೆಗಾಗಿ ST Valmiki ಸಮುದಾಯದವರು ಬಹಿಷ್ಕಾರ ಇಟ್ಟಿರೋದು ನಿಮ್ಮಿಂದ ಹೇಳಲು ಆಗುತ್ತಿಲ್ಲ. ವಿಜಯೇಂದ್ರ ಅವರೇ, ಯಳಂದೂರು ತಾಲೂಕಿನ ಅಗರ್ ಗ್ರಾಮದಲ್ಲಿ ಹೋಗಿ ಭೇಟಿ ಕೊಡಿ. ಹಿಂದೂಗಳು ನಾವೆಲ್ಲ ಒಂದು ಅಂತ ಹೇಳುವ ನಿಮಗೆ ನಾಚಿಕೆ ಬರಬೇಕು. ಈಗ ನಮ್ಮ ಗ್ರಾಮೀಣ ಮತಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡವರು ಮಾತಾಡ್ತಾ ಇದ್ದಾರೆ. ಅವ್ರು ಮಾತಾಡೋದನ್ನು ಸರಿಯಾಗಿ ಕೇಳೋಣ್ರಿ, ಸರಿಯಾಗಿ ಕೇಳ್ರಿ. ಅವರು ಎಷ್ಟು ಕೆಲಸ ಮಾಡಿದಾರಂತನೂ ಕೇಳೋಣ.
ಈ ಹೋರಾಟಕ್ಕೆ ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ತಾವು ಆಗಮಿಸಿದಂತ ತಮ್ಮೆಲ್ಲರ ಎಲ್ಲರಿಗೂ ಕೂಡ
ಮತ್ತಿಮೂಡವ್ರು ಹೇಳೋ ಪ್ರಕಾರ ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಕೊಡಿಸ್ತಾರಂತೆ. ಹೋಗಲಿ, ಬಸವ ಕಲ್ಯಾಣದಲ್ಲಿ ಸತ್ರಲ್ಲ, ಬರ್ನಾಗಿ ಬೆಟ್ಟಿಂಗ್ನಲ್ಲಿ ದುಡ್ಡು ಮಾಡಿಕೊಂಡು ಸಾಲ ಮಾಡಿಕೊಂಡು ಸತ್ತು ಹೋದ್ರಲ್ಲ, ಅವ್ರ ಬಗ್ಗೆನೂ ನ್ಯಾಯ ಕೊಡಿಸ್ಬೇಕಲ್ಲ ಸ್ವಾಮಿ ನೀವು. ಅದ್ಯಾಕೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಲ್ಲ? ಮಾತಾಡಿ, ಹಾಗೆ ಮಾತಾಡಿ.
ಯಾರೇ ಅವ್ರ ಬಗ್ಗೆದಾಗ ಸಚಿನ್ ಪಾಂಚಾಳ್ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಯಾರು ಹೋರಾಟ ಮಾಡ್ತಾರ ಅವ್ರ ಬಗ್ಗೆನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡಿದೆವು. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸಚಿನ್ ಪಾಂಚಾಳ್ ಅಂತಕ್ಕಂಥ ಯುವಕರಿಗೆ ಒಬ್ಬರು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷ ವಿಜಯಣ್ಣವ್ರ ನೇತೃತ್ವ ಆಗಿರ್ಬೋದು, ನಮ್ಮ ಪಕ್ಷದ ಹಿರಿಯ ಅಶೋಕ್ ಅಣ್ಣವ್ರ ನೇತೃತ್ವ, ಎಲ್ಲ ಹಿರಿಯ ನಮ್ಮ ಮುಖಂಡರು ಕೂಡ ಇಲ್ಲಿ ಇವತ್ತು ಬಂದಿದ್ದಾರೆ. ಇದು ಎಲ್ಲಿವರೆಗೆ ನೀವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಲ್ಲ, ಅಲ್ಲಿವರೆಗೆ ರಾಜ್ಯ ತುಂಬಾ ಹೋರಾಟ ಕೂಡ ಮಾಡ್ತೀವಿ ಅಂತಕ್ಕಂಥ ಕೂಡ ಈಗಾಗಲೇ ಕೂಡ ಹೇಳಿದ್ದಾರೆ. ಇದರ ಇವತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಹೋರಾಟಕ್ಕೆ ಬರ್ತೀವಿ ಅಂತಂದ್ರೆ, ನಿಮ್ಮ ಮನೆಗೆ ಮುತ್ತಿ ಆಗ್ತೀವಿ ಅಂತಂದ್ರೆ, ಅವ್ರು ಹೇಳಿದ್ರು ನಮ್ಮ ಮನೆಗೆ ಬಂದು ಎಳ್ನೀರು ಕುಡಿಸ್ತೀವಿ, ಟೀ ಕುಡಿಸ್ತೀವಿ, ಕಾಫಿ ಕುಡಿಸ್ತೀವಿ ಅಂತಕ್ಕಂಥದ್ದು ಕೂಡ ಮಾತಾಡಿದ್ರು. ಇವತ್ತು ನಾವು ನ್ಯಾಯ ಕೇಳಕ್ಕೆ ಅವ್ರ ಮನೆಗೆ ಹೋಗ್ತೀವಿ ಅಂತಂದ್ರೆ, ಇವತ್ತು ಸಚಿನ್ ಪಾಂಚಾಳ್ ಅಂತ ಆತ್ಮಹತ್ಯೆ ಮಾಡ್ಕೊಂಡಂತ ಹುಡುಗಗೂ ಇವ್ರು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾರ ಮಾಡಾರ ಅಂತಕ್ಕಂಥದ್ದು ಕೂಡ ಅದು ನೋಡಿದ್ರೆ ನಮ್ಗೆಲ್ಲರಿಗೂ ಕೂಡ ಗೊತ್ತಾಗ್ತಂತ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಇವತ್ತು ನಾಲ್ಕು ಜನರು ಕೂಡ ಈಗಾಗಲೇ ಸುಪಾರಿ ಕೊಟ್ಟರ ಅಂತಕ್ಕಂಥ ಕೂಡ ಇವತ್ತು ಸಚಿನ್ ಡೆತ್ ನೋಟಲ್ಲಿ ಕೂಡ ಉಲ್ಲೇಖ ಕೂಡ ಮಾಡಿದ್ದಾರೆ. ಅದ್ರಲ್ಲಿ ನಾನಾಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ಮಣಿಕಂಠ ರಾಠೋಡ್ ಆಗಿರ್ಬೋದು ಮತ್ತು ಸ್ವಾಮಿಗಳಾಗಿರ್ಬೋದು.
ಯಾರೋ
ಇವತ್ತು ನಮಗೆ
ಮತ್ತಿಮೂಡ್ರನ್ನ ಮತ್ತು ಚಂದು ಪಾಟೀಲ್ರನ್ನ
ಸಚಿನ್ ಅಂತಕ್ಕಂಥ ಹುಡುಗಿನ ಆತ್ಮಹತ್ಯೆ ಮಾಡ್ಕೊಂಡು ಅವನಿಗೆ ಮೊದಲೇ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸಹ ಮಾಡೋಣ ಅಂತಕ್ಕಂಥದ್ದು ಕೂಡ ಈ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಇದು ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತಿ ಮೂಡ ಮತ್ತು ಚಂದು ಪಾಟೀಲರು ಫಸ್ಟಿಗೆ ಫೋಟೋ ಹಾಕಿದ್ದೀನಿ ನೋಡಿರಿ ನೀವು ಅವ್ರದ್ದು.
ಇವತ್ತು ನಾವು ಎಲ್ಲ ಆಶಾವಾದಿಯಿಂದ.
ಅವರು ಅದೇ ಯಾರು ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಚಂದುಪ ಇವರು ರಾಜ್ಕುಮಾರ್ ಕಪ್ನೂರವ್ರ ಜೊತೆ, ಅವ್ರ ಜೊತೆನೇ ಇವ್ರ ಫೋಟೋ ಇದೆ.
Gulbarga, ಬೀದರ್ ಈ ಭಾಗದ ಎಲ್ಲ ಗೌರವಾನ್ವಿತ ಶಾಸಕರುಗಳೇ,
ಅಲ್ಲಿ ಹಿಂದೆ ನೋಡಿರಿ ಸ್ವಲ್ಪ, ಈ ಬ್ಯಾಕ್ ಹೋಗಿ ನೋಡ್ತಾ ಇದ್ರಿ ಚಿತ್ರದಲ್ಲಿದೆ ಫುಲ್ ಅವ್ರ ಫೋಟೋಗಳು ಹಾಕಿದ್ದೀವಿ ನಾವು, ಇದೆ.
ಮಾಜಿ ಶಾಸಕರುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಪದಾಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರೆ.
ಮತ್ತು ಅವರು ಚೆನ್ನಾಗಿದ್ದಾಗ ಅವ್ರು ಯಾಕೆ ಡೀಲ್ ಕೊಡ್ತಾರೆ ಇವರು? ಸ್ವಲ್ಪ ಇದು ಅರ್ಥ ಆಗಬೇಕಲ್ಲ. ಸುಪಾರಿ ಕೊಟ್ಟಿದ್ದಾರೆ, ಅದು ಹೋಗಲಿ, ಅದು ಏನು ಅವ್ರಿಗೆ ಅರೆಸ್ಟ್ ಮಾಡ್ತಾರೋ ಏನೋ ಮಾಡ್ತಾರೋ ಮಾಡ್ತಾರೆ. ಇದರಲ್ಲಿ ಪ್ರಿಯಾಂಕ ಖರ್ಗೆ ಅವ್ರ ಪಾತ್ರ ಏನಿದೆ ಅದು ಹೇಳಬೇಕಲ್ಲ. ರಾಜು ಕಪ್ನೂರ ಪ್ರಿಯಾಂಕ ಖರ್ಗೆ ಅವ್ರ ಜೊತೆ ಆತ್ಮೀಯ ಇದ್ದಾನೆ ಅಂತ ಹೇಳ್ತಾರೆ. ಅರಗ ಜ್ಞಾನೇಂದ್ರ ಇವರಿದ್ದರು, Araga Jnanendra BJP home minister ಇದ್ದರು. ಆಗ ದಿವ್ಯಾ ಹಾಗರಿಗೆ ಕ್ಲೋಸ್ ಆಗಿದ್ದಳು, ಆರ್ ಅಶೋಕ್ ಅವ್ರಿಗೆ ಕ್ಲೋಸ್ ಆಗಿದ್ದರು ದಿವ್ಯಾ ಹಾಗರಿಗೆ, ಅವರನ್ನು ಯಾರು ಅರೆಸ್ಟ್ ಮಾಡಲಿಲ್ಲ.
ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ತೇಜಾವಧಿ ಮಾಡಿದ್ದು ಎಲ್ಲರಿಗೆ ತಿಳಿಸ್ತದೆ.
PSI ಹಗರಣದಲ್ಲಿ ಮುಖ್ಯ ಆರೋಪಿಯಾಗಿದ್ದರು. ಯಡಿಯೂರಪ್ಪ ಪೋಕ್ಸೋ ಕೇಸಲ್ಲಿದ್ದರು, BJP ಅಧ್ಯಕ್ಷ ರಾಜೀನಾಮೆ ಕೊಡಲಿಲ್ಲ ನಮ್ಮ ವಿಜಯೇಂದ್ರ ಅವರು.
ಒಬ್ಬ ರಾಜ್ಯದಲ್ಲಿ ಬೆಳೀತಕ್ಕಂಥ ಏನು ಯುವ ನಾಯಕ ಇವತ್ತ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡುವುದು ಖಂಡಿಸಬೇಕಾಗ್ತದೆ.
ಹೋಗಲಿ, CT ರವಿ ಆಕ್ಸಿಡೆಂಟ್ನಲ್ಲಿ ಒಂದು ಸಾವು ಇದು ಮಾಡಿದ್ರು, ಅವರು ರಾಜೀನಾಮೆ ಕೊಡಲಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಅಣ್ಣನ ಮಗ ಅವರು ಕೇಸಲ್ಲಿದ್ದರು, ಅವ್ರು ಯಾರು ಪ್ರಹ್ಲಾದ್ ಜೋಶಿ ಅವರು ರಾಜೀನಾಮೆ ಕೊಡಲಿಲ್ಲ.
ಕಲಬುರಗಿ ಪತ್ರಕರ್ತರಲ್ಲಿ ಏನು ಸಾಮಾನ್ಯ ಅಲ್ಲ.
ಹಾಸನದೊಳಗೆ ಕುಮಾರಸ್ವಾಮಿ ರಾಜೀನಾಮೆ ಕೊಡಲಿಲ್ಲ.
ನೀವು ಪರಾಮರ್ಶೆ ಮಾಡಿ, ಅವ್ರದ್ದು ಏನಾದರೂ ಅದರಲ್ಲಿ ಏನು ಅವ್ರ ಡೆತ್ ನೋಟ್ನಲ್ಲಿ ಏನಾದರೂ ಊಹಾಪೋಹಗಳ ಮೇಲೆ ಎಲ್ಲ ನಾವು ನಿರ್ಣಯ ತೆಗೆದುಕೊಳ್ಳೋದು ತಪ್ಪಾಗಬೇಕು.
ಹಾಸನದಲ್ಲಿ ರೇವಣ್ಣವ್ರ ಮಕ್ಕಳು ಹಗರಣದಲ್ಲಿ ಸಿಕ್ಕಾಕೊಂಡ್ರು. ಸಾಕಷ್ಟು ಮಹಿಳೆಯರನ್ನ ಒಂದು ಬೇರೆ ಇದಕ್ಕೆ ಯೂಸ್ ಮಾಡಿಕೊಂಡು ಅವರು ರಾಜೀನಾಮೆ ಕೊಡಲಿಲ್ಲ ಅವನು. ಮತ್ತು ಇವರು ರಾಜೀನಾಮೆ ಕೇಳೋದು ಯಾರನ್ನು, ಯಾರಿಗೆ ಕೇಳ್ತಾ ಇದ್ದಾರೆ?
ಎಲ್ಲಿ
ರಾಜ್ಕುಮಾರ್ಗೂ ಮತ್ತು ಪ್ರಿಯಾಂಕ ಖರ್ಗೆಗೂ ಸಂಬಂಧವೇ ಇಲ್ಲ, ಯಾವ ಡೆತ್ ನೋಟ್ನಲ್ಲೂ ಸಂಬಂಧ ಇಲ್ಲ, ಆದರೂ ರಾಜೀನಾಮೆ ಕೇಳ್ತಾರೆ. ಇದರಿಂದ ಏನಿದೆ, ಗಿಮಿಕ್ ಇದೆ ಅಲ್ಲ. ಇದೇ ಈ ಹಿಂದೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಮೂಡ ಹಗರಣ ಅಂತೇಳಿ ತಂದರು. ಯಾಕಂದರೆ ಒಬ್ಬ ಕುರಿ ಕಾಯ್ತಕ್ಕಂಥ ವ್ಯಕ್ತಿ, ಕುರುಬ ಸಮಾಜದ ವ್ಯಕ್ತಿ ಮುಖ್ಯಮಂತ್ರಿ ಅದು ಇವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಈಗ ಅದೇ ದಲಿತ ವ್ಯಕ್ತಿ ಪ್ರಿಯಾಂಕ ಖರ್ಗೆ ಅವರು ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ, ಪ್ರತಿಯೊಂದು ಕಡೆ ಮಾತಾಡ್ತಾರೆ. ಆ ಮಾತಾಡೋದು ಇವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅವ್ರಿಗಿರ್ತಕ್ಕಂಥ ಹೊಟ್ಟೆ ಕಿಚ್ಚು, BJPಯವರಲ್ಲಿರ್ತಕ್ಕಂಥ ಹೊಟ್ಟೆ ಕಿಚ್ಚು, ಅಸೂಯೆ, ಇದನ್ನು ಇವರನ್ನು ರಾಜೀನಾಮೆ ಕೇಳುವಂಥ ಸ್ಥಿತಿ ಬಂದು ನಿಂತಿದೆ. ಮತ್ತೇನೂ ಇಲ್ಲ, ಇದರಲ್ಲಿ ಜಾತಿ ವ್ಯವಸ್ಥೆಯನ್ನು ಎದ್ದು ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಬಾರ್ದು, ಪ್ರಿಯಾಂಕ ಖರ್ಗೆ ಅವರು ಮಾತಾಡಬಾರ್ದು. ಇವ್ರು ಎಷ್ಟು ಹೊಟ್ಟೆ ಕಿಚ್ಚಲ್ಲ, ಎದ್ದು ಕಾಣಿಸ್ತದಲ್ಲ. ಅದೇ ಹೊಟ್ಟೆ ಕಿಚ್ಚನ್ನು ಈ BJPಯವರಲ್ಲಿರ್ತಕ್ಕಂಥ ಹೊಟ್ಟೆ ಕಿಚ್ಚಲಿಂದನೇ ಇವತ್ತಿನ
ಅವರು ವಿಧಾನಸಭೆ ಒಳಗೂ ಮತ್ತು ಹೊರಗೂ ಕೂಡ ಅಷ್ಟೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥವರನ್ನ ಮೂಲೆ ಗುಂಪು ಮಾಡುವಂತ ಉದ್ದೇಶ ಈ ಬಿಜೆಪಿಯವರಿಗೆ ಇದೆ. ಅದಕ್ಕಾಗಿ ಈ ಧೋರಣೆಯನ್ನು ಬಿಡಬೇಕು ಬಿಜೆಪಿಯವರು.
ಒಂದು ಹಬ್ಬ ಅಂದ್ರೆ ಒಂದು 500 ಜನ ಹೋರಾಟ ಮಾಡೋಕೆ ಬಂದಿದ್ದಾರೆ ಗುಲ್ಬರ್ಗಕ್ಕೆ.
ಸಕಾರಾತ್ಮಕ ಕೆಲಸಗಳಿಗೆ ಅವರು ವಿರೋಧ ಪಕ್ಷ ಆಗಿ ಕೆಲಸ ಮಾಡಬೇಕು.
ಹೋರಾಟ ಮಾಡೋಕೆ ಬಂದರೆ ನೇರ ಪ್ರಸಾರ ಇಡ್ತಾರೆ ಇವರು.
ಅದು ಬಿಟ್ಟು
ಅದೇ ಹಿಂದೆ ಈ ಗುಲ್ಬರ್ಗ ಬಂದಿದ್ದಾಗ ಲಕ್ಷಾಂತರಗಟ್ಟಲೆ ಜನ ಕೂಡ್ತು.
ಸುಳ್ಳು ಆಪಾದನೆಯ ಮುಖಾಂತರ ನಾವು ಅಧಿಕಾರಕ್ಕೆ ಬರಬೇಕು, ಇವರು ಅಧಿಕಾರದಿಂದ ಹೊರಗಿಡಬೇಕು.
ಅದು ಯಾಕೆ ಲೈವ್ ಇಡಲಿಲ್ಲ ನೀವು?